News at CN Halli. ನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandish Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 13/7/2024ನೇ ಶನಿವಾರ ಬೆಳಗ್ಗೆ 11 ಗಂಟೆಗೆ ದಿವಂಗತ ಶ್ರೀ CM ರೇವಣ್ಣನವರು ಮತ್ತು ದಿವಂಗತ ಶ್ರೀ ಕೆ ಬಸವಯ್ಯನವರ ಸ್ಮರಣೆ ಹಾಗೂ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಸಮಾರಂಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸಮಿತಿಯ ಅಧ್ಯಕ್ಷರಾದ ಕರಿಯಪ್ಪನವರು ವಹಿಸಿದ್ದರು. ಈ ಸಮಾರಂಭದ ಉದ್ಘಾಟನೆಯನ್ನು ಕೃಷಿ ಅಧಿಕಾರಿಗಳಾದ ಶಿವರಾಜ್ ಕುಮಾರ್ ಅವರು ನಡೆಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ CP Nandish Battleri, ಉಪಾಧ್ಯಕ್ಷರು, ತಾಲ್ಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅವರು ಭಾಗವಹಿಸಿದ್ದರು ಮತ್ತು ನಾಗರಾಜ್ರವರು, ಬಸವಯ್ಯನವರು, ರಂಗನಾಥ್ರವರು ಹಾಗೂ ಹಿರಿಯ ಸದಸ್ಯರುಗಳು, ಅಪಾರ ಸಂಖ್ಯೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಮತ್ತು ಪೋಷಕರು ಭಾಗವಹಿಸಿದ್ದರು.
ಕಷ್ಟ. ಅವರು ಕೊಟ್ಟಂತ 300 ಜನ ಕುಟುಂಬಗಳು ಈಗ 3000 ಕುಟುಂಬಗಳಿಗೆ ಅನ್ನ ಕೊಡುವಂತ ಪರಿಸ್ಥಿತಿ ಈಗಾಗಿರುತ್ತೆ. ಅಂತವ್ರಿಗೆಲ್ಲ ವ್ಯವಸ್ಥೆಯನ್ನ ಮಾಡುವಂತ ಆ ಪುಣ್ಯಾತ್ಮರಿಗೆ ನಮನಗಳನ್ನ ಸಲ್ಲಿಸುವಂತ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯದ ಕೆಲಸ ಅಂತ ಹೇಳೋದಕ್ಕೆ ಬಯಸ್ತೇನೆ. ಅವರಿಗೆ ಮತ್ತೊಮ್ಮೆ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ, ಮತ್ತಿಲ್ಲೆಲ್ಲ ಹಿರಿಯರಿದ್ದೀರಾ, ನೀವು ಸಹ ಯಾರು ಕಡಿಮೆ ಇಲ್ಲ. ಒಬ್ರು ತಾವು ಬೆಳಿಬೇಕು ಅಂತ ಬೆಳೆದವರು ಯಾರು ಇಲ್ಲ ಇಲ್ಲಿ. ನೀವು ಬೆಳೆದು ನಾಲ್ಕಾರು ಜನರನ್ನ ಬೆಳೆಸ್ಬೇಕು ಅನ್ನೋ ಮನಸ್ಥಿತಿಯನ್ನ ಉಳ್ಳವರು, ಅವರಿಂದ ಕೆಲಸ ಪಡೆದವರು ಮತ್ತು ನೀವೆಲ್ಲರೂ ಆಗಿರ್ತೀರ. ಅದು ಒಂದು ಒಂದು ಉತ್ತಮ ಕೆಲಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ನಾನು ಇದೇ ತಾಲೂಕಿನವನು, ಅಂದನಕೆರೆ ಹೋಬಳಿ ಹಳ್ಳಿ ತಿಮ್ಲಾಪುರ ಗ್ರಾಮದವನು, ಒಬ್ಬ ರೈತನ ಮಗನಾಗಿದ್ದು ಇದೇ ತಾಲೂಕಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ. ಈ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ರೈತರಿಗೆ ಒಂದು ಏನು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು, ಒಬ್ಬ ರೈತನ ಮಗನಾಗಿ ಎಷ್ಟು ಸಾಧ್ಯ.
ಹಾಗೂ ಈಗ ತಾನೇ ಈ ಒಂದು ಸಮಾರಂಭವನ್ನ ಉದ್ಘಾಟನೆ ಮಾಡಿದಂತ ಶ್ರೀನಿವಾಸರವರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಈ ಸಂಘದ ಸದಸ್ಯರುಗಳೇ, ಎಲ್ಲ ಹಿರಿಯರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕ ವರ್ಗದವರು, ಪ್ರತಿ ವರ್ಷ ಬರ್ತಕ್ಕಂಥ ಸ್ವಾತಿ ಮಳೆಯ ಯಾವುದೋ ಒಂದು ಹನಿ ಸಾಗರದ ತಳದಲ್ಲಿರ್ತಕ್ಕಂಥ ಚಿಪ್ಪನ್ನು ಸೇರಿ ಮುತ್ತಾಗುತ್ತೆ. ಸ್ವಾತಿ ಮಳೆ ಎಲ್ಲಾ ಹನಿಗಳು ಮುತ್ತಾಗಲ್ಲ, ಯಾವುದೋ ಒಂದು ಹನಿ ಮುತ್ತಾಗುತ್ತೆ. ಹಾಗೆ ಮನುಷ್ಯರಲ್ಲಿ ಉಪಕಾರವನ್ನ ಮಾಡಿ ಮುತ್ತಾಗ್ತಕ್ಕಂಥವ್ರು ಕೆಲವೇ ಜನ. ಅಂತ ಕೆಲವೇ ಜನದಲ್ಲಿ ನಮ್ಮಿಬ್ಬರು ರೇವಣ್ಣವರು ಮತ್ತು ಬಸವಯ್ಯನವರು ಮುತ್ತಿದ್ದಂಗೆ, ಮನುಷ್ಯರಲ್ಲಿ ಮುತ್ತಿದ್ದಂಗೆ. ಅವರು ಮಾಡ್ತಕ್ಕಂಥ ಸಹಾಯ ಅವೆಲ್ಲ ನೆನೆಸ್ಕೊಂಡ್ರೆ, ನಾನು ಮೊನ್ನೆ ಅಲ್ಲಿ ಬ್ಯಾಂಕ್ನಲ್ಲಿ ಮಾತಾಡ್ತಾ ಇದ್ದೆ. ರೇವಣ್ಣಪ್ಪನವ್ರನ್ನ ಅವರ ಮಕ್ಕಳು ಮೊಮ್ಮಕ್ಕಳು ಹೆಚ್ಚು ಜ್ಞಾಪಿಸ್ತಾರೋ ಇಲ್ವೋ.
ಇರ್ತಕ್ಕಂಥ ಅಧ್ಯಕ್ಷರೇ ಹಾಗೂ ನಮ್ಮ ಸಹಾಯಕ ನಿರ್ದೇಶಕರಾದಂಥವರಿಗೆ ಮತ್ತು ನಮ್ಮ ಮ್ಯಾನೇಜರ್ ಹಾಗೂ ನೆರೆದಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಬಂದಿರತಕ್ಕಂಥ.
ಹಾಂ, ಓಕೆ ಓಕೆ ಓಕೆ, ಹೋಗು. ಎಲ್ಲರಿಗೂ ಬರ್ತಾ ಇದೆ, ಬರ್ತಾ ಇದೆ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು ನ್ಯೂಸ್@CNಹಳ್ಳಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.